ಏನಾದರೂ ಮಾಡಿ ಇವರು ಓದಬೇಕು ಅನ್ನುವಂಥ. ಆದರೆ ಅವರಿಬ್ಬರು ಓದಲಿಲ್ಲ. ಆದರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರು ಚೆನ್ನಾಗಿದ್ದರು, ಬುದ್ಧಿವಂತರಾಗಿದ್ದರು. ಆದರೆ ಈ ಓದು ಅನ್ನೋದಿದೆಯಲ್ಲ, ನೆನಪಿನ ಶಕ್ತಿಯನ್ನು ಆಧರಿಸಿ ಮಾಡ್ತಾ ಇರುವಂಥ ಶಿಕ್ಷಣ ವ್ಯವಸ್ಥೆ, ಅದರಲ್ಲಿ ನಾನು ಏನು ಚೆನ್ನಾಗಿರಲಿಲ್ಲ. ನಾನು ಏನು ಭಾಳ ಒಳ್ಳೆಯ ಒಂದು ಯುವಜನ ಮೇಳದ ಸ್ಪರ್ಧೆ ನಡೀತಾ ಇತ್ತು. ಬೇರೆ ಬೇರೆ ರೀತಿಯಾದ ಸ್ಪರ್ಧೆಗಳು, ಅದರಲ್ಲಿ ಒಂದಲ್ಲ ತರಾವರಿ ಸ್ಪರ್ಧೆಗಳು ನಡೀತೆ. ಅದರಲ್ಲಿ ಆಶ್ಚರ್ಯಕರವಾಗಿ ಬರವಣಿಗೆ ಸ್ಪರ್ಧೆ ಇತ್ತು, ಕತೆ ಸ್ಪರ್ಧೆ ಮತ್ತು ಕವಿತೆಯನ್ನು ಬರೆಯುವಂಥ ಸ್ಪರ್ಧೆ. ನೋಡಪ್ಪ, ಇದನ್ನ ಪುಸ್ತಕ ಮಾಡೋಣ, ಏಯ್ ದುಡ್ಡಲ್ಲಿ ತರೋನು 1,000 ರೂಪಾಯಿ ಬೇಕು, 1,000 ರೂಪಾಯಿ ಪುಸ್ತಕ ಆಗೋದು ಸುಮಾರು ಒಂದು ಕವಿತಾ ಸಂಕಲನ ಆಗೋದು. 850 ರೂಪಾಯಿ ಆಯಿತು ಕೊನೆಗೆ. 850 ರೂಪಾಯಿಗೆ ಒಂದು. ನಾನು ಕೃಷ್ಣಮೂರ್ತಿ ಬಿಳಿಗೆರೆ ಅಂತೇಳಿ, ಇಲ್ಲಿ ಬಿಳಿಗೆರೆಯಲ್ಲಿ ವಾಸ ಇದ್ಕೊಂಡು ಹೀಗೆ ಒಂದು 30 ವರ್ಷಗಳಿಂದ, 5 ವರ್ಷ ಆರಂಭದ ನನ್ನ ಕೆರಿಯರ್ ಏನಿತ್ತು ಸಿಂಧನೂರಿನಲ್ಲಿ, ಆ 5 ವರ್ಷ ಬಿಟ್ಟರೆ ಆ ನಂತರ 1.5ರಿಂದ 2 ವರ್ಷ ತುರುವೇಕೆರೆ, ಅಷ್ಟು ಬಿಟ್ಟರೆ ಇನ್ನು ಇಡೀ ಜೀವಮಾನದ ಅವಧಿಯನ್ನು ನಾನು ಬಿಳಿಗೆರೆನಲ್ಲೇ ಕಳೆಯೋಕ್ಕೆ ಅವಕಾಶ ಆಯಿತು. ಬಾಲ್ಯಕಾಲದ ಜೊತೆಗೆ ನನ್ನ ಇಡೀ ಜೀವಿತದ ಅವಧಿಯನ್ನು ಇಲ್ಲೇ ಕಳೆಯೋದಕ್ಕೆ ಅವಕಾಶ ಆಯಿತು. ಅದಕ್ಕೆ ಕಾರಣ ಕಾಲೇಜು ಶಿಕ್ಷಣ ವ್ಯವಸ್ಥೆ ಏನಿದೆಯಲ್ಲ, ಅದು ವಿಸ್ತಾರ ಆಗಿ ತಾಲೂಕು ತಾಲೂಕುಗಳಲ್ಲಿ ಕಾಲೇಜುಗಳು ಆದದ್ರಿಂದ, ಮೊದಲೆಲ್ಲ ಇದ್ದಂಥದ್ದೇ ಒಂದು 45-50 ಕಾಲೇಜುಗಳು ಇಡೀ ಕರ್ನಾಟಕದಲ್ಲಿ. ಈಗ 430 ಕಾಲೇಜುಗಳು ಸರ್ಕಾರಿ ಕಾಲೇಜುಗಳಿದ್ದಾವೆ. ಆ ಕಾರಣದಿಂದಾಗಿ ಸುತ್ತಮುತ್ತ ನಮ್ಮ ಊರಿನ ಸುತ್ತಮುತ್ತ ತಾಲೂಕು ಹೆಡ್ ಕ್ವಾರ್ಟರ್ಗಳಲ್ಲೇ ಅಷ್ಟು ವರ್ಷಗಳ ಕಾಲ ಅಧ್ಯಾಪಕನಾಗಿ ಇಲ್ಲೇ ಬಿಳಿಗೆರೆಯಲ್ಲೇ ವಾಸ ಇರೋದಕ್ಕೆ ಅವಕಾಶ ಆಯಿತು. ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ, ಗುಬ್ಬಿ ಮತ್ತು ಪ್ರಿನ್ಸಿಪಾಲಾಗಿ ಉಳಿಯಾರ್ನಲ್ಲಿ ನಾನು ಅಧ್ಯಾಪನ ಮಾಡ್ತಾ ಇಷ್ಟು ಪ್ರಯಾಣವನ್ನು ಮಾಡ್ತಾ ಬಂದಿದ್ದೀನಿ. ಇಲ್ಲಿ ನನ್ನ ಬಾಲ್ಯಕಾಲದ ಬದುಕು ಕೃಷಿ ಕುಟುಂಬದ, ಎಲ್ಲರಂತೆ ನಮ್ಮದು ಕೃಷಿ ಕುಟುಂಬ. ರಾಮಣ್ಣ ಅಪ್ಪ, ಸಿದ್ಧಗಂಗಮ್ಮ ನಮ್ಮ ಅವ್ವ, ಅವ್ರಿಗೆ ಅದೇನೋ ಒಟ್ಟು ಆ ಒಂದು ಅವಧಿ ಹೊತ್ತಿಗೆ ನಮ್ಮ ಬಾಲ್ಯಕಾಲದ ಹೊತ್ತಿಗೆ ನಮ್ಮೂರಿನಲ್ಲಿ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿತ್ತು ಎಜುಕೇಷನಿಗೆ ಸಂಬಂಧಪಟ್ಟಂತೆ. ಶಿಕ್ಷಣದ ಬಗೆಗೆ ಗಮನ ಸ್ಟಾರ್ಟ್ ಆಗಿತ್ತು. ನಮ್ಮಪ್ಪ ಓದುವ ಕಡೆಗೆ ಅವರ ಜ್ಞಾನ ಜಾಸ್ತಿಯಾಗಿ ಕೆಲಸ ಮಾಡ್ತಾಯಿತ್ತು. ಅಂದರೆ ಅದು ಯಾಕೋ ಗೊತ್ತಿಲ್ಲ, ಒಟ್ಟಾರೆ ಆ ಕಾಲದ ಹೊತ್ತಿಗೆ ಕೃಷಿ ಕಷ್ಟ ಅಂತೇಳಿ ಅನಿಸಿರ್ಬೋದು ನಮ್ಮಪ್ಪಗೆ. ಕೃಷಿ ಬದುಕು ಅನೇಕ ತಾಬೆಗಳನ್ನು, ಅನೇಕ ಅನ್ಸರ್ಟನ್ಟಿಯನ್ನು ಎದುರಿಸ್ತಾ ಇದ್ದದ್ರಿಂದಲೋ ಏನೋ ನಮ್ಮನ್ನೆಲ್ಲ, ನಮ್ಮ 3 ಜನ ಮಕ್ಕಳು ನಾವು, ನಮ್ಮ ಅಕ್ಕ ಒಬ್ಬರು, ನಮ್ಮ ಅಣ್ಣ ಒಬ್ಬರು, ಅವ್ರನ್ನ ಏನಾದರೂ ಮಾಡಿ ಇವರು ಓದಬೇಕು ಅನ್ನುವಂಥ. ಆದರೆ ಅವರಿಬ್ಬರು ಓದಲಿಲ್ಲ. ಆದರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರು ಚೆನ್ನಾಗಿದ್ದರು, ಬುದ್ಧಿವಂತರಾಗಿದ್ದರು. ಆದರೆ ಈ ಓದು ಅನ್ನೋದಿದೆಯಲ್ಲ, ನೆನಪಿನ ಶಕ್ತಿಯನ್ನು ಆಧರಿಸಿ ಮಾಡ್ತಾ ಇರೋಂಥ ಶಿಕ್ಷಣ ವ್ಯವಸ್ಥೆ, ಅದರಲ್ಲಿ ನಾನು ಏನು ಚೆನ್ನಾಗಿರಲಿಲ್ಲ. ನಾನು ಏನು ಭಾಳ ಒಳ್ಳೆಯ ಏನು ನೆನಪಿನ ಶಕ್ತಿ ಇಟ್ಕೊಂಡು ಏನು ಎಜುಕೇಷನ್ ಸಿಸ್ಟಮ್ ಇತ್ತಲ್ಲ ಅದಕ್ಕೆ ಬದ್ಧವಾಗಿದ್ದಂತನೇನಲ್ಲ. ಅಪ್ಪಿತಪ್ಪಿ ನಾನು ಒಂದು 7ನೇ ಕ್ಲಾಸು ಪಬ್ಲಿಕ್ ಪರೀಕ್ಷೆ, ಅವಾಗ ಪಬ್ಲಿಕ್ ಪರೀಕ್ಷೆನೂ ದಾಟಿದೆ. ನಮ್ಮ ಅಕ್ಕ ಅಲ್ಲೇ ಉಳ್ಕೊಂತು ಪಬ್ಲಿಕ್ ಪರೀಕ್ಷೆ, ನಮ್ಮ ಅಣ್ಣ ಅಲ್ಲೇ ಉಳ್ಕೊಂಡ. ಏನೋ ಕಷ್ಟಪಟ್ಟು ನೆಗೆದು ನಮ್ಮ ಅಕ್ಕ ಹೈಸ್ಕೂಲಿಗೆ ಬಂತು. SLCಲಿ ಹಿಡ್ದಾಕಿರು. SLCಲಿ ಅವರ ಪ್ರತಿಭೆಯನ್ನು ಹುಡ್ಕೋಂಥದ್ದು ಇಲ್ವಲ್ಲ, ಅವ್ರು ಏನು ಹೇಳ್ತಾರೋ ಅದನ್ನು ಬರಿಬೇಕು, ನಾವು ಮಾಡಬೇಕು. ಇಂಗ್ಲೀಷು ಮ್ಯಾಥಮೆಟಿಕ್ಸು ಹಿಡ್ದಾಕಿದ್ದು. ಅದು ಹೆಂಗೋ ನಾನು SLCನೂ ದಾಟಿಬಿಟ್ಟೆ. ಆ ಪರಿಣಾಮವಾಗಿ PUCಗೆ ಹೋದ್ಮೇಲೆ ಅದ್ರ ಕಡೆ ಕಾನ್ಷಿಯಸ್ನೆಸ್ ಬಂತು, ಓದೋದು, ಓದಿನ ಶಕ್ತಿ ಏನು ಎಂತ. ಆಮೇಲೆ ನಮ್ಮಲ್ಲಿ high school Biligere, primary school Biligere, PUCನೂ ನಮ್ಮೂರಿಗೆ ಬಂದಿತ್ತು, ಈಗಲೂ ಇದೆ. PUC ಕೂಡ ಬಿಳಿಗೆರೆನಲ್ಲೇ ಓದೋದು ಅವಕಾಶ ಆಯಿತು. ಆಮೇಲೆ ಬಾಲ್ಯಕಾಲದ ನಮ್ಮ ಇದು ಹೆಂಗೆ ಅಂತಂದರೆ, ಎಲ್ಲರೂ ಎಲ್ಲ ಕೃಷಿ ಕೆಲಸ ಮಾಡ್ತಾನೆ ಓದೋದು, ಹುಲ್ ತರೋದು, ಗದ್ದೆ ಬದಿನಾಗ ಹೋಗಿ ಹುಲ್ ಕುಯ್ಕೊಂಬರೋದು, ಜೋಳಕಡ್ಡಿ ತರೋದು, ಎಮ್ಮೆಗೆ ಮೇವು ಹಾಕೋದು, ಕತ್ತರಿಸೋದು, ಜೋಳಕಡ್ಡಿ ಕತ್ತರಿಸೋದು, ಇವೆಲ್ಲ ಒಂದಷ್ಟು ಏನು ನಮಗೆ ಭಾಳ ಅದ್ಭುತವಾದ ಇದದು ಜೀವನ ಪಾಠಗಳೆಲ್ಲ ನಡೆದ್ವು ನಮಗೆ. ಜೀವನ ಪಾಠಗಳು, ಮರ ಹತ್ತೋದು, ಈಜಾಡೋದು, ಅವೆಲ್ಲ ವಿದ್ಯೆಗಳು ನಮಗೆ ಬಂದ್ಬಿಟ್ಟು ನಮಗೆ ಆಮೇಲೆ ಅಬ್ಸರ್ವ್ ಮಾಡಿ ಹೊಸ ಕಣ್ಣುಗಳನ್ನು ನೋಡೋದು ಹೆಂಗೆ, ಜನ ಲೋಕ ನೋಡೋದು ಹೆಂಗೆ ನಮ್ಗೆ ಹಳ್ಳಿ ಕಲಿಸ್ತು. ಹಳ್ಳಿಯ ಪಾಠಗಳು, ಹಳ್ಳಿಯ ವಿಶ್ವವಿದ್ಯಾಲಯ ಏನಿದೆಯಲ್ಲ ಅದು ನಮಗೆ ಒಂದು ಭಾಗ್ಯದ ರೀತಿಯಲ್ಲಿ ಸಿಕ್ತು. ಕಷ್ಟಪಡ್ತಾ ಇರೋ ಜನನ ನೋಡೋಕ್ಕೆ ಅವಕಾಶ ಆಯಿತು. ತಪ್ಪಿಸ್ಕೊಂಡು ಹೋಗಿ ನಗರಗಳಲ್ಲಿ ಹೋಗ್ಬಿಟ್ರೆ ನಮಗೆ ಕಣ್ಣು ಕಳ್ಕೊಂಬಿಡ್ತೀವಿ. ನಗರಗಳ ಒಳಗಡೆನಲ್ಲಿ ನಮಗೇನೂ ಕಾಣಲ್ಲ, ಅಲ್ಟಿಮೇಟಾಗಿ ನಾವು ಕಂಡ್ರೂ ನಾವು ನೋಡಲ್ಲ. ಹಾಗಾಗಿ ನಮಗಿಲ್ಲಿ ಎಲ್ಲದನ್ನೂ ನೋಡಬೇಕಾದಂಥ ಅನಿವಾರ್ಯತೆ ಬಂತು. ಆಮೇಲೆ ಅವು ನಿಧಾನವಾಗಿ ಒಬ್ಬ ಲೇಖಕನನ್ನು ನನ್ನೊಳಗಡೆನಲ್ಲಿ ಹುಟ್ಟಾಯ್ತು ಅಂತ ಕಾಣುತ್ತೆ. ಅದೇ PUC ಮಟ್ಟದಲ್ಲೇ ನಾನು SLC ದಾಟಿದ ತಕ್ಷಣ PUC ಮಟ್ಟದಲ್ಲೇ ನಾನು ಬರೆಯೋಕ್ಕೆ ಶುರು ಮಾಡಿದೆ, ಮಾತಾಡೋಕ್ಕೆ ಶುರು ಮಾಡಿದೆ. ನಮ್ಮಲ್ಲಿ ನಮ್ಮ ಟೀಚರ್ಸ್ಗಳು, ನಾನೀಗ ಅದನ್ನು ಮುಂದೆ ನಾನು ಹೇಳ್ತೀನಿ, ಮುಂದೆ ಅದರ ವಿವರಗಳೆಲ್ಲವೂ ನಿಮಗೆ ಹೇಳ್ತೀನಿ. ಆ ಪುಸ್ತಕದ ಬರವಣಿಗೆ ಮತ್ತು ಶಿಕ್ಷಣದ ಇದು, ಮತ್ತು ಹೈಯರ್ ಎಜುಕೇಷನನ್ನು ಸ್ವರೂಪ, ಮತ್ತು ಪ್ರೈಮರಿ ಎಜುಕೇಷನ್ನಿನ ಸ್ಥಿತಿ, ಇವೆಲ್ಲವನ್ನು ನಾವು ಹೋಗ್ತಾ ನನ್ನ ಪ್ರಯಾಣದ ವಿಚಾರಗಳನ್ನು ನಿಮಗೆ ತೋಟಕ್ಕೆ ಹೋಗೋಣ, ಅಲ್ಲಿ ಒಂದು ಔಟ್ಡೋರಲ್ಲಿ ಒಂದಷ್ಟು ಮಾತಾಡ್ಬೋದು ಅಂತ ಹೇಳಿ ಅನಿಸುತ್ತೆ.
ಅಕ್ಷರ ಕಲಿಸೋ ಅಜ್ಞಾನ ಅಳಿಸೋ ಅವನೂನು ಅನ್ನದಾತಾನೆ.
ಇದು ಮಣ್ಣು ಕಥನ ಅಂಥೇಳಿ ಪುಸ್ತಕ, ಕೃಷಿ ವಿಚಾರಗಳನ್ನು, ತಾತ್ವಿಕತೆಯನ್ನು. ಇದು ಕೃಷಿ ಯಾವ ಕಡೆ ಸಾಗ್ತಾ ಇದೆ, ಏನು ಸಮಾಚಾರ, ಅದರ ಕಷ್ಟಗಳೇನು, ಮತ್ತು ರೈತರು ಯಾರು ಅಂತಲೇ ಗೊತ್ತಿಲ್ಲ ಈ ದೇಶದಲ್ಲಿ. ರೈತರು ಎಲ್ಲರೂ ನಾವು ರೈತರು, ನಾವು ರೈತರು ಅಂತ ಹೇಳ್ತಾರೆ. ಆದರೆ ರೈತರನ್ನು ಗುರುತಿಸಲಾಗ್ತಾ ಇಲ್ಲ, ಅದೇ ದೊಡ್ಡ ಸಮಸ್ಯೆ, ಅದರ ಚರ್ಚೆ. ಮತ್ತು ರೈತರ ಆತ್ಮಹತ್ಯೆ ಬಗ್ಗೆ ಒಂದು ಮುಖ್ಯವಾದ ಲೇಖನ ಇದೆ. ಮತ್ತು ನೀರಿನ ಮೇಲೆ ಲೇಖನಗಳಿದ್ದಾವೆ. ಕೃಷಿ ತೋಟಗಳು ಯಾವ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಸಿರಿಸಮೃದ್ಧಿ ಬಳಗ ಅಂತ ಒಂದಿದೆ, ಅದರ ನೇತೃತ್ವದಲ್ಲಿ ನಮ್ಮ ತುಮಕೂರು ಜಿಲ್ಲೆ ಝೀರೋ ಕಲ್ಟಿವೇಷನ್, ಉಳುಮೆ ಇಲ್ದಲೇ ಇರುವಂಥ ತೋಟಗಾರಿಕೆ. ಆವಾಗ ತೋಟದಲ್ಲಿ ಒಳಗಡೆ ಹಣ್ಣಿನ ಗಿಡಗಳನ್ನು ಅಳವಡ್ಸೋಕೆ ಅನುಕೂಲ ಆಯಿತು.
ನ್ಯಾಚುರಲ್ ಫಾರ್ಮಿಂಗ್,
ನ್ಯಾಚುರಲ್ ಫಾರ್ಮಿಂಗು ಅದು ಉಳುಮೆ ಇಲ್ದಲೇ ಇರುವಂಥದ್ದು ಏನಾಯಿತು, ನಮ್ಮ ಶಿವನಂಜಯ ಬಳೆಕಾಯಿಯವರು ಅದನ್ನು ಇಲ್ಲಿ ನಾವು ಬೆಳೆಸಿದಂಥದ್ದು, ಜಯಸಿಪುರ ಶಿವನಂಜಯನವರು ಅವರು ಇದರ ರೂವಾರಿ.
ಜಯಸಿಪುರದವರು.
ಆ್ಯಕ್ಚುಲಿ ಫುಕುವೋಕಾ ಜಪಾನ್ನಲ್ಲಿ ಅದನ್ನು ಇಂಟ್ರೊಡ್ಯೂಸ್ ಮಾಡಿರು.
ಹೌದು,
ಆಮೇಲೆ ಬೇರೆ ಎಲ್ಲ ಕಾಡು ಕೃಷಿ ಇದ್ದೇ ಇತ್ತು, ಮರಾಧಾರಿತವಾದಂಥ ಕೃಷಿ ಇದ್ದೇ ಇತ್ತು. ಅದನ್ನು ಒಂದು ಚಳುವಳಿ ರೂಪಕ್ಕೆ ತಂದಂಥದ್ದು ಇಲ್ಲಿ ಸಿರಿಸಮೃದ್ಧಿ ಬಳಗ, ನಮ್ಮ ಬೈಫ್ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತ ಹೇಳಿ ಇದೆ. ಅದರ ನಿರ್ದೇಶಕರು ಡಾಕ್ಟರ್ GNS Reddy ಅಂತ, ಭಾಳ ಅದ್ಭುತವಾದ ಮನುಷ್ಯ, ಗಾಂಧಿಯನ್ನು ತೀರೋದ್ರವರು.
ತೀರೋದ್ರು.
ಆದರೆ ಭಾಳ ದೊಡ್ಡ ಪರ್ಸನಲ್, ಅವರು ನಮ್ಮ ಗುರುಗಳು ಆ್ಯಕ್ಚುಲಿ. ಅವರು ಬೈಫ್ ಯೂನಿವರ್ಸಿಟಿ ಅಂತಲೇ ನಾನು ಹೇಳ್ತೀನಿ ಅದನ್ನ. ಅದರ ಪರಿಣಾಮದಿಂದಲೇ ನಾನು ಈ ಒಂದು ಕೃಷಿ ಚಳುವಳಿನಲ್ಲಿ ಬರೆಯೋಕ್ಕೆ ಶುರು ಮಾಡಿದ್ದು, ಮಾತಾಡೋಕ್ಕೆ ಶುರು ಮಾಡಿದ್ದು. ಅದನ್ನು ಎಲ್ಲ ಸೇರಿಸಿ ಮಣ್ಣು ಕಥನ ಅಂಥೇಳಿ ಒಂದು ಪುಸ್ತಕ ಮಾಡಿದ್ದೀನಿ. ಇದನ್ನು ನಿಮಗೆ
Thank you sir, thank you very much.
ಕೊಡ್ತಾ ಇದ್ದೀನಿ. Okay,
ಒಳ್ಳೆಯದಾಗಲಿ, ಬರಹದ ಪ್ರಯಾಣಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೀವಿ sir.
thank you, thank you Divakar, thank you.
Sir, ತಮಗೆ ಸಾಹಿತ್ಯ ಆಸಕ್ತಿ ಬರೋದಕ್ಕೆ ಮೂಲ ಕಾರಣ ಏನು ಮತ್ತು ಅದನ್ನು ಅಂದರೆ ನಿಮ್ಮ ಮೇಲೆ ಪ್ರಭಾವ ಬೀರಿದ ಸಾಹಿತಿಗಳು ಯಾರ್ಯಾರು ಇದ್ದರೆ ದಯಮಾಡಿ ಅವ್ರನ್ನ ಹೆಸರಿಸಿ.
ಇದೇನಾಗುತ್ತೆ, ಈಗ ಸಾಹಿತ್ಯವನ್ನು ಬರೆಯೋದಕ್ಕೆ ಇನ್ಸ್ಪಿರೇಷನ್ಸು ದಾರಿಯುದ್ದಕ್ಕೂ ನಮ್ಮ ಜೀವನದ ಪ್ರಯಾಣದ ಒಳಗಡೆನಲ್ಲಿ ಯಾವಾಗ ಯಾವ ರೀತಿಯಾದಂಥ ಭಾಳ ಮುಖ್ಯವಾದ ಪ್ರಭಾವಗಳಾದವು ಅಂತ ಹೇಳೋದು ಭಾಳ ಕಷ್ಟ. ಆದರೆ ಅದರ ಶುರು ಅಷ್ಟನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ PUC ಮತ್ತು ಹೈಸ್ಕೂಲ್ಗಳಲ್ಲಿ ಒಳ್ಳೆ ಮೇಷ್ಟ್ರುಗಳು ಸಿಕ್ಕಿದ್ರು, ನನಗೆ ಭಾಳ ಒಳ್ಳೆ ಮೇಷ್ಟ್ರುಗಳು ಸಿಕ್ಕಿರು. ಅವರು ಅನೇಕ ಸ್ಪರ್ಧೆಗಳನ್ನು ಮಾಡ್ತಾಯಿದ್ರು. ಈ ರೆಸಿಟೇಷನ್ ಕಾಂಪಿಟೇಷನ್ನಿಂದ ಹಿಡಿದು ಮಾತಿನ ಸ್ಪರ್ಧೆ, ಭಾಷಣ ಸ್ಪರ್ಧೆಗಳು, ಚರ್ಚಾ ಸ್ಪರ್ಧೆಗಳು, ಇದು ಮಾಡ್ತಾ ಮಾಡ್ತಾ ಅದರ ಬರವಣಿಗೆಯನ್ನು ಅದಕ್ಕೆ ಟಿಪ್ಪಣಿ ಮಾಡ್ಕೊಳಕ್ಕೆ ಶುರು ಮಾಡಿದ್ವಲ್ಲ, ಆ ಬರವಣಿಗೆ ಮುಂದೆ ಬೇರೆ ಬೇರೆ ರೀತಿಯಲ್ಲಿ ಪ್ರಬಂಧಗಳು ಮತ್ತೊಂದು ಬರೆಯೋದಕ್ಕೆ ಅನುಕೂಲ ಆಯಿತು. ಅದಕ್ಕಿಂತ ಮುಖ್ಯವಾಗಿ ನನಗೆ ಸರಿಯಾಗಿ ಗುರುತಿಸಬೇಕು ಅಂದರೆ ನನ್ನ ಗೆಳೆಯ ರಾಮಚಂದ್ರ ಅಂತ ಇಲ್ಲಿ ನನ್ನ ಸ್ನೇಹಿತ, ಅವನು ನಾನು ಒಂದು ಸಲ ಈ ನಮ್ಮೂರಲ್ಲಿ ಬಿಳಿಗೆರೆನಲ್ಲಿ ನಾನು PUC ಬಿಳಿಗೆರೆನಲ್ಲೇ ಓದಿದ್ದರಿಂದ ಅಲ್ಲಿ ಒಂದು ಯುವಜನ ಮೇಳದ ಸ್ಪರ್ಧೆ ನಡೀತಾ ಇತ್ತು. ಬೇರೆ ಬೇರೆ ರೀತಿಯಾದ ಸ್ಪರ್ಧೆಗಳು, ಅದರಲ್ಲಿ ಒಂದಲ್ಲ ತರಾವರಿ ಸ್ಪರ್ಧೆಗಳು ನಡೀತೆ. ಅದರಲ್ಲಿ ಆಶ್ಚರ್ಯಕರವಾಗಿ ಬರವಣಿಗೆ ಸ್ಪರ್ಧೆ ಇತ್ತು, ಕತೆ ಸ್ಪರ್ಧೆ ಮತ್ತು ಕವಿತೆಯನ್ನು ಬರೆಯುವಂಥ ಸ್ಪರ್ಧೆ. ನೀನು ಕತೆ ಬರಿ, ನಾನು ಕವಿತೆ ಬರಿತೀನಿ ಅಂತೇಳಿ ರಾಮಚಂದ್ರನಿಗೆ ಕತೆ, ನಾನು ಕವಿತೆ ಬರೆಯುವಂಥದ್ದು ಶುರುವಾಯಿತು. ಶುರುವಾಗಿ ನಾನು ಸೂರ್ಯ, ಇನ್ನೇನು ಎಲ್ರಿಗೂ ಸೂರ್ಯ ಚಂದ್ರ ಆಕಾಶ ಎಲ್ಲವೂ ಭಾಳ ಮುಖ್ಯವಾಗಿ ನಮ್ಮನ್ನು ಪ್ರಭಾವಿಸ್ತವಲ್ಲ, ನಾವು ಅವ್ರ ಮಕ್ಕಳು ತಾನೆ. ಆ ಸೂರ್ಯ ಹುಟ್ಟೋದ್ರಿಂದ ಹಿಡಿದು ಕೊನೆ ಸೂರ್ಯ ಮುಳುಗೋದ ತನಕ ಸೂರ್ಯ ಉದಯ ರವಿ ಅಂತೇಳಿ ಒಂದು ಪದ್ಯ ಬರೆದೆ, ಮೊದಲನೇ ಪದ್ಯ ಅದು. ಆ ಪದ್ಯ ಬರೆದಾದ್ಮೇಲೆ ಏನೋ ಬರೆಯಂಗಿದೆಯಲ್ಲ ನನ್ನ ಇಲ್ಲಿ ಏನೋ ಸುಮ್ಮನೆ ಬರಿತಾ ಹೋದೆ. ಆರಂಭದಲ್ಲಿ ಟೀಚರ್ಸು ಇದಕ್ಕೆ ರೆಸಿಟೇಷನ್ ಕಾಂಪಿಟಿಷನ್ನು ಮತ್ತು ಮಾತು, ಭಾಷಣ, ಪ್ರಬಂಧ ಇವಕ್ಕೆ ಇನ್ಸ್ಪಿರೇಷನ್ ಕೊಟ್ಟರು. ಬರವಣಿಗೆ ಮಾಡೋದು, ಕವಿ ಆಗೋಕ್ಕೆ ಬೇಕಾದ ತರಬೇತಿ ಕೊಡೋದು, ಇವೆಲ್ಲ ಪಾಪ ಆ ಕಾಲದ ಘಟ್ಟದಲ್ಲಿ ಬಿಳಿಗೆರೆ ಅಂತ ಊರುಗಳಲ್ಲಿ ಎಲ್ಲಿ ಸಾಧ್ಯ ಅದು? ಆ ಅಧ್ಯಾಪಕರುಗಳು ಅದು ಆ ಥರದ ಇನ್ಸ್ಪಿರೇಷನ್ ಇರಲಿಲ್ಲ. ಆದರೆ ವೆಲ್ಲಾಲ ಸತ್ಯಂ ಅಂತೇಳಿ ಇಂಗ್ಲೀಷ್ ಮೇಸ್ಟ್ರು ಇದ್ರು, ಅವರು ಅನುವಾದಗಳನ್ನು ಮಾಡ್ತಾಯಿದ್ರು. ಆ ವೆಲ್ಲಾಲ ಸತ್ಯಂ ಅಂತ ಇಂಗ್ಲೀಷು ಮೇಸ್ಟ್ರು, ಇಲ್ಲ ಜೂನಿಯರ್ ಕಾಲೇಜು, ಭಾಳ ಒಳ್ಳೆ ಮೇಸ್ಟ್ರು.
ಹೈಸ್ಕೂಲ್
ಅವರು ಬರವಣಿಗೆ ಮಾಡ್ತಾಯಿದ್ರು. ಬರವಣಿಗೆ ಮಾಡ್ತಾ ಇದ್ದದ್ರಿಂದ ಬರೀಬೇಕು ಅನ್ನುವ ಇನ್ಸ್ಪಿರೇಷನ್ ಕೊಟ್ಟರು. ಬರೀಬೇಕು, ಬರೆದ್ರೆ ನಿಲ್ಲುತ್ತೆ, ಮಾತಾಡಿದ್ರೆ ಹೋಗುತ್ತೆ, ಬರೆದ್ರೆ ನಿಲ್ಲುತ್ತೆ. ಎಲ್ಲರೂ ಬರೀತಾ ಇದ್ದಾರೆ. ಗಾಂಧಿ ಬರೆದ್ರು, ಅಂಬೇಡ್ಕರ್ ಬರೆದ್ರು, ಯಾರು ದೊಡ್ಡ ದೊಡ್ಡ ಲೇಖಕರು ಇದ್ದಾರೆ, ಮಾರ್ಕ್ಸ್ ಬರೆದ್ರು, ಬೇರೆ ಬೇರೆ ಎಲ್ಲ ದೊಡ್ಡ ಲೇಖಕರುಗಳು ಬರೆದ್ರು. ಅವ್ರದ್ದು ನೋಡಿ ಹಿಂಗೆ ಒಂದು ಫಿಲಾಸಫಿಯಾಗಿ ಒಂದು ಅನುಕೂಲ ಆಗುತ್ತೆ ಅನ್ನೋ ರೀತಿಯಲ್ಲಿ ನನಗೆ ಇದು ನಾನು ಈಗ ಹೇಳ್ತಿದ್ದೀನಿ, ಭಾಷೆ ಕೊಡ್ತಾ ಇದ್ದೀನಿ ಅದಕ್ಕೆ. ಅದು ಅಬ್ರಪ್ಟಾಗಿ ಅಥವಾ ಒಂದು ರೀತಿ ಅಬ್ಸರ್ಡ್ ಆಗಿ ನನ್ನ ತಲೆ ಒಳಗೆ ಹೋತು. ಹಂಗಾಗಿ ನಾನು ಬರೆಯೋದು ನಿಲ್ಲಿಸಲಿಲ್ಲ. ಏನೋ ಬರೆದಿದ್ದೆ, ನೀರು, ನೆರಳು, ಮನುಷ್ಯರು, ನಮ್ಮೂರಿನ ಜನ, ಶ್ರಮ, ಆಮೇಲೆ ಹಿಂದೂ ಮುಸ್ಲಿಂ ಐಕ್ಯತೆಗೆ ಸಂಬಂಧಪಟ್ಟಂಗೆ ಹಿಂದೂ ಮುಸ್ಲಿಂ ಯಾಕೆ ಜಗಳ ಅನ್ನೋ ರೀತಿಯಲ್ಲಿ ಒಂದು ಪದ್ಯ, ಅದು ಎಲ್ಲ ಒಂದಷ್ಟು ಸಂಗ್ರಹ ಮಾಡಿ ಅದೇ ನಿಧಾನವಾಗಿ MA ತನಕಲೂ ಬರೆಯೋಕ್ಕೆ ಶುರು ಮಾಡಿದೆ. PUC, BA degree Siddaganga ಕಾಲೇಜಿನಲ್ಲಿ ನಾನು ಅದು ಓದಿದ್ದು, ತುಮಕೂರು. ಅಲ್ಲಿ ಶಿವಣ್ಣ ಅಂತ ಮೇಷ್ಟ್ರು ಇದ್ದರು. ಶಿವಣ್ಣವರು ಪೊಲಿಟಿಕಲ್ ಸೈನ್ಸು. ರೀ ಬರಿಬೇಕು ರೀ, ಬರೀಬೇಕು ನೀವು, ಬರೀರಿ ಕೃಷ್ಣಮೂರ್ತಿ ಅಂತಿರಲಿಲ್ಲ, ಬರೀರಿ ಅನ್ನೋರು. ಬರೆಯಯ್ಯ ಅಂತಿರಲಿಲ್ಲ. ನನಗೆ ಇದೇನಪ್ಪ ಹಿಂಗೆ ನಮ್ಗೆ ಇಷ್ಟೊಂಥರ ಇದು ಕೊಡ್ತಾರೆ. ನಾನು ಬರೆದು ಬರೆದು ತೋರಿಸ್ತಿದ್ದೆ ಅವ್ರಿಗೆ. ಓ, ಕವಿತೆ ಬರೀದ್ರೆ ಒಂಚೂರು ಏನೋ ಗೌರವ ಸಿಗಂಗೈತಲ್ಲಪ್ಪ, ಇದೇನಿದು, ನನಗೇನೋ ಅದ್ರ ಬಗ್ಗೆ ಇದಿಲ್ಲ. ಏನೋ ಕರೆದ್ರು ಮೇಷ್ಟ್ರುಗಳು ಇದು ಮಾತಾಡಿಸ್ತಾ ಇದ್ದಾರೆ ಎಲ್ಲ ಮಾಡಿ. ಸೊ ಹಂಗಾಗ್ತಾ ಆಗ್ತಾ ಒಂದೇನೋ ಬರಿತಾ ಹೋದೆ. ಆ ಬರವಣಿಗೆಗೆ GP Rajaratnam, ಈ ಥರದವರು, ಕೈಲಾಸಮ್ಮು, ಇವರು ಇಷ್ಟ ಆಗೋರು ನನಗೆ ಮೊದಲು. ಆಮೇಲೆ ಇನ್ನು ಎನ್ ನರಸಿಂಹಯ್ಯ ಅಂಥೇಳಿ ಪತ್ತೇದಾರಿ ಕಾದಂಬರಿಯ ನಿರ್ಮಾತೃ, ಅವ್ರು ಏನೋ ಒಂದು 500 ಕಾದಂಬರಿ ಬರೆದವ್ರೆ ಅಂತ ಹೇಳ್ತಾರೆ. ಅವನು ಎಮ್ಮೆ ಕಾಯಕ್ಕೆಲ್ಲ ಹೋಗ್ಬೇಕಾರೆ ಹಿಡ್ಕೊಂಡು ಹೋಗಿವಿ. ಒಂದಲ್ಲ ಎರಡು ಪುಸ್ತಕ ಹಿಡ್ಕೊಂಡು ಹೋಗಿ, ಕಡಿಮೆ ಅವು 120 100 ಪೇಜು. ಏನು ಮಾಡಿದ್ರು ಸಾಲ್ತಿರಲ್ಲ ಅವು. ಸಾಲ ನಮ್ಮ ಓದಿಗೆ ಅವು ಸಾಕಾಗ್ದಲೇ ಇರೋವಷ್ಟು ಇನ್ಸ್ಪಿರೇಷನನ್ನು ಕೊಟ್ಟು, ಓದಿನ ಇನ್ಸ್ಪಿರೇಷನ್ ಕೊಟ್ಟು ಮುಗಿಸ್ಬಿಡುವೆ.
120 ಪೇಜು ಒಂದೇ ದಿನಕ್ಕೆ ಮುಗಿಯೋದು.
ಅದು ಅಷ್ಟು ಯಾರು ನಾನಲ್ಲ, ಯಾರು ಸ್ಟಾರ್ಟ್ ಮಾಡಿದ್ರು ಆ ಕಾಲದ, ಯಾಕೆಂತಂದರೆ ಅವು ಅಷ್ಟು ಒಂದು ಡಿಟೆಕ್ಟಿವ್ ಕಾದಂಬರಿಗಳು, ಪತ್ತೆದಾರಿ ಕಾದಂಬರಿಗಳು. ಅದೊಂದು ಭಾಳ ರೋಚಕವಾದ ಇದು. ಅದು ಪೊಲೀಸ್ ಎಲ್ಲ ಬರೋದು, ಇದೆಲ್ಲ ಇರೋದು. ನಾನು ಸಣ್ಣ ಹುಡುಗನಿಂದಲೂ ಆ ಪುಸ್ತಕ ಇಟ್ಕೊಂಡು ನಮ್ಮನ್ನು ನಗರು, ಏ ಇವನು ಎಮ್ಮೆ ತಕಲ್ಲ ಪುಸ್ತಕ ತಗೊಂಡು ಹೋಗ್ತಾನೆ, ಇವನು ಏನು ರ್ಯಾಂಕ್ ಬರ್ತಾನೇನೋ ಅಂತೇಳಿ ಅನ್ನೋರು, ಇವನೇನು ಅಂತೇಳಿ. ಅದು ಏನು ಅನ್ಸಿರು ನಾನು don't care master ನಾನು. ಯಾಕೆ ಅಂತಂದ್ರೆ ನನಗೆ ನಾನು ಸರಿ ಅಂತ ಅನ್ಸಿದ್ರೆ ನಾನು ಸುಮ್ಮನೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ಅದು ಪ್ರೀತಿ ಪಟ್ಟಿದೆ ಲೋಕ, ಅದನ್ನು ಪ್ರೀತಿಯಿಂದಲೇ ಸ್ವೀಕರಿಸಿದೆ. ಆಮೇಲೆ ಒಂಚೂರು ವ್ಯಂಗ್ಯ ಆಡುತ್ತೆ, ವ್ಯಂಗ್ಯ ಆಡೋವಂಥವ್ರು ಮತ್ತೊಬ್ಬರು ಎಲ್ಲ ಇರ್ತಾರೆ. ಅವಕ್ಕೆಲ್ಲ ನಾವು ಅವು ಪ್ರೀತಿ, ಅದೊಂದು ನಿಂದಕರು ಇರಬೇಕು. ನಾನು ಹಂದಿಯ ಹಾಗೆ ಅಲ್ಲ, ಸ್ನೇಹಿತರ ಹಾಗೆ ಅಂತೀನಿ ನಾನು. ನಿಂದಕರು ಇರಬೇಕು ಹಂದಿಯ ಹಾಗೆ ಅಂತೇಳಿ.
ಅವ್ರನ್ನೂ ಸ್ನೇಹಿತರ ಥರ ಟ್ರೀಟ್ ಮಾಡೋದು.
ಸ್ನೇಹಿತರ ಥರ ಅವ್ರು ಭಾಳ ದೊಡ್ಡ ನಮ್ಮ ಬದುಕಿಗೆ ಬೇಕಾದ ಕ್ರಿಟಿಕ್ಸ್ ಅವರು. ಅದು ಹಂದಿ ಅಂತಂದ್ರೆ ಅವ್ರು ಹೇಳಿರೋದು ಹಂದಿ ಕೀಳು ಆಗಬೇಕು ಅಂತ ಏನಲ್ಲ, ಆ್ಯಕ್ಚುಲಿ ಹಂದಿ ಕ್ಲೀನ್ಸ್ ಎವ್ರಿಥಿಂಗ್ ಅಂತ. ನಾನು ಹಂಗೆ ನೋಡ್ತೀನಿ ಅದನ್ನ. ಹಂದಿ ಕೂಡ ಅದರದ್ದೇ ಆಗಿರೋ ಒಂದು ಪಾವಿತ್ರತೆ ಅದಕ್ಕೂ ಇರುತ್ತೆ. ಸೊ ಅವರು ಏನಂದರು ನಾನು ಅದನ್ನು ತಗೊಂಡು ಬೇರೆ ಬೇರೆ ಎಲ್ಲ ಟೀಕೆ ಟಿಪ್ಪಣಿಗಳ ಮಧ್ಯದಲ್ಲೇ ನಾವು ಮಾಡಬೇಕಾಗುತ್ತೆ. ಕೊನೆಗೆ ಅದು ಓದಿನ ಇದು ಹತ್ತಿತು. ಓದಿನ ಗುಂಗಿನ ಜೊತೆಗೆಲ್ಲೇ ನಾನು ಬರಿಬೇಕು ಅಂತೇಳಿ ಬರಿತಲೇ ಇದ್ದೆ. ಪದ್ಯಗಳು, ಹೆಚ್ಚು ಪದ್ಯಗಳು ಬರೀತಿದ್ದೆ. ಪ್ರಪಂಚ ಅಂತೇಳಿ ಇದರಿಂದ ಹುಬ್ಳಿ ಧಾರವಾಡದಿಂದ ಇವರು ಪಾಟೀಲ್ ಪುಟ್ಟಪ್ಪನವರು ಒಂದು ಪತ್ರಿಕೆ ಪಾಪು ಪತ್ರಿಕೆ ಮಾಡೋರು, ಪ್ರಪಂಚ ಅಂತಂದ್ರೆ ಹೆಸರು.
ಪಾಪು
ಏನು ಅದು ಕಳಿಸ್ಬಿಟ್ಟು ಪದ್ಯವ, ಅದು ಮಂಗಳವಾರಲ ಏನೋ ಬರೋದು. ನಾನು ಸೋಮವಾರದಿಂದ ಕೇಳೋಕ್ಕೆ ಶುರು ಮಾಡಿವೆ. ತುಮಕೂರಿಗೆ ವಾರಪತ್ರಿಕೆ ತುಮಕೂರಿಗೆ ಬರೋದು, ಹೋಗಿ ಏನು ನೋಡಿದ್ರೆ ಎರಡು ಕಳಿಸಿದ್ರು, ಎರಡು ಹಾಕಿರೋರು, ಮೂರು ಕಳಿಸಿದ್ರು, ಮೂರು ಪದ್ಯನೂ ಹಾಕಿರೋರು.
ವಾರಪತ್ರಿಕೆನ
ಓಹೋ, ಇದು ಭಾಳ ದೊಡ್ಡ ಇನ್ಸ್ಪಿರೇಷನ್ ಥರ. ಪಾಟೀಲ್ ಪುಟ್ಟಪ್ಪರನ್ನ ನಾನು ನೆನ್ಸ್ಕೊಂತೀನಿ ನೋಡಿ, ಹೆಂಗೆ ಒಬ್ಬೊಬ್ಬರು ನಮಗೆ ಇನ್ಸ್ಪಿರೇಷನ್ ಮಾಡ್ತಾರೆ ಅನ್ನೋದಕ್ಕೆ. ಆಮೇಲೆ ಪುಸ್ತಕ ಅದು ಒಂದು ಪುಸ್ತಕ ಮಾಡಬೇಕಲ್ಲ ಅಂತೇಳಿ ಅನ್ನಿಸ್ತು. ಎಲ್ಲ ಸೇರಿ ನಾವು ಅಷ್ಟೊತ್ತಿಗೆಲ್ಲ ಮಾಸ್ಟರ್ ಡಿಗ್ರಿಗೆ ಹೋಗ್ಬಿಟ್ಟಿದ್ದೆ.
ಎಲ್ಲಿ ಸರ್?
ಸಾರಿ, ಮಾಸ್ಟರ್ ಡಿಗ್ರಿ ಅಲ್ಲ, ಇದರಲ್ಲಿ ಡಿಗ್ರಿ ಹೋಗಿದ್ದೆ. ಡಿಗ್ರಿ ತುಮಕೂರಲ್ಲೇ ಎಲ್ಲ ರೆಡಿ ಆಯಿತು.
ತುಮಕೂರು
But Town hall ಸರ್ಕಲಲ್ಲಿರೋಂಥ ಸಿದ್ಧಗಂಗಾ college ಅದು.
town hall circle.
ನಾನು ಬಿಳಿಗೆರೆಯಿಂದ PUC ಅಲ್ಲಿ ತನಕ ಮಾಡಿದೆ. ಅಲ್ಲಿಗೆ ಅಲ್ಲಿ ನನ್ನ ಗೆಳೆಯ ನಾಗರಾಜ್ ಅಂತ ಹೇಳಿದ್ದಾರೆ, ಎಂ ನಾಗರಾಜಯ್ಯ ಅಂತೇಳಿ ಆ ಗೆಳೆಯ. ಏಯ್ ಪುಸ್ತಕ ಮಾಡಪ್ಪ, ಇದನ್ನ ಪುಸ್ತಕ ಮಾಡೋಣ. ಏಯ್ ದುಡ್ಡಲ್ಲಿ ತರೋನು, 1,000 ರೂಪಾಯಿ ಬೇಕು. 1,000 ರೂಪಾಯಿ ಪುಸ್ತಕ ಆಗೋದು ಸುಮಾರು ಒಂದು ಕವಿತಾ ಸಂಕಲನ ಆಗೋದು. 850 ರೂಪಾಯಿ ಆಯಿತು ಕೊನೆಗೆ. 850 ರೂಪಾಯಿಗೆ ಒಂದು ಪುಸ್ತಕ, ಅದ್ರ ಬೆಲೆ 2 ರೂಪಾಯಿ. 2 ರೂಪಾಯಿ. ಅದು ಮುಖ್ಯವಾಗಿ ನಾನೇ ದುಡ್ಡು ಕೊಡ್ತೀನಿ, 100 ರೂಪಾಯಿ ಕೊಡ್ತೀನಿ ಅಂತ ಎಲ್ಲ ಒಂದಷ್ಟು ಜನ ಎಲ್ಲ ಸೇರಿಸಿ ಮೇಷ್ಟ್ರು ಕೊಟ್ಟರು. ನಾನು ಹೇಳಿದಲ್ಲ ಆಗಲೇ ಶಿವಣ್ಣವರು ಅಂತೇಳಿ, ಪೊಲಿಟಿಕಲ್ ಸೈನ್ಸ್ ಮೇಷ್ಟ್ರು, ಇಲ್ಲ ಇದರ ಡಿಗ್ರಿನಲ್ಲಿ 100 ರೂಪಾಯಿ ಕೊಟ್ಟಿದ್ರು ಅವರು.
ನಿಮ್ಮ ಗುರುಗಳು. ಓಕೆ ಓಕೆ. ಹ್ಞೂ ಹ್ಞೂ
ಆಮೇಲೆ ಮಾರಿ ವಾಪಸ್ ಕೊಟ್ಟೆ ಅವ್ರಿಗೆ.
ಚಂದ
ಎರಡು ಚಂದ 2-2 ರೂಪಾಯಿ ಪುಸ್ತಕ ಅದು. 1,000 ರೂಪಾಯಿ ಅಂತಂದ್ರೆ 1,000 ಅಂತಂದರೆ 2 ರೂಪಾಯಿ ಅಂದರೆ 1,000 ರೂಪಾಯಿ ಲಾಭ ಅದಕ್ಕೆ.
ಓಕೆ
ಈ ಥರ. ಸೊ ಅದನ್ನು ಮಾಡೋಕ್ಕೆ ಶುರು ಮಾಡಿ ದೊಡ್ಡ ಅಮೌಂಟ್ ಅದು ಮಾಡಬೇಕಲ್ಲ ಪುಸ್ತಕ, ದೊಡ್ಡ ಅಮೌಂಟು 1,000 ಹುಡುಗಾಟಲ್ಲ ಅದು.
ದೊಡ್ಡ ಅಮೌಂಟು ಆ ಕಾಲಕ್ಕೆ.
ಆಮೇಲೆ ಈ ಮುನ್ನುಡಿ ಬರೆಸ್ಬೇಕಲ್ಲ, ಇದಕ್ಕೊಂದು ಮುನ್ನುಡಿ ಬರೆಸು. ನಿಮಗೆ ನಂಬ್ತಿರೋ ಬಿಡ್ತಿರೋ, ಬರಗೂರು ರಾಮಚಂದ್ರಪ್ಪನವ್ರ ಹತ್ರ ಹೋದೆ. ಬರಗೂರು ರಾಮಚಂದ್ರಪ್ಪನವರು ಹೋದರೆ ಕೊಟ್ಟೋಗಪ್ಪ, ಕೊಟ್ಟೋಗಿ ಅಂತ ಹೇಳಿ ಹೇಳಿದರು. ಕೊಟ್ಟೋದೆ, ಕೊಟ್ಟೆ. ಅದು ಅವರು ಇನ್ನೊಂದು ಸಲ ಮನೆಗೆ ಹೋದೆ. ಮನೆಗೆ ಹೋಗಿ ಅದನ್ನು ಬರೆದಿಟ್ಟಿದ್ರು, ಇನ್ನೂ ನೀನು ಓದಬೇಕು, ಅದನ್ನು ನೋಡಿದ್ರೆ ಚೆನ್ನಾಗೇ ಇದೆ, ಚೆನ್ನಾಗೇ ಬರ್ದವ್ರೆ. ಅದು ಒಂದಷ್ಟೆಲ್ಲ ಪದ್ಯಗಳನ್ನ ಗುರ್ತು ಮಾಡಿ ಚೆನ್ನಾಗೇ ಬರ್ದವ್ರೆ. ನಾನು ಈಗ ನೋಡಿದೆ, ಈಗೆಲ್ಲ ಒಂದಷ್ಟೆಲ್ಲ ಯಾವ್ಯಾವ ಪುಸ್ತಕಗಳು ಅಂತೇಳಿ ಲಿಸ್ಟ್ ಕೇಳಿದರು. ಆ ಪುಸ್ತಕಗಳದ್ದು ಒಂದು ಲಿಸ್ಟ್ ಮಾಡುವಾಗ ಅದನ್ನು ನೋಡಿದೆ, ನಾನು ಗಮನಿಸಿದೆ.
ಮುಂಚೆಯಿಂದ ಇತ್ತಾ ಬರಗೂರು ರಾಮಚಂದ್ರ
ಬರಗೂರ್ದೇನು ನಾನು ಬಂಡಾಯ ಚಳುವಳಿಯ ಕಡೆಗೆ ಗಮನ ಇತ್ತಲ್ಲ, ಬಂಡಾಯ ಚಳುವಳಿಯ ಒಡನಾಟ ಇದ್ದಿದ್ದರಿಂದ ನಾನು ಹೋಗಾಗ ನನಗೆ ಆ ಥರದ ಒಂದು ಸಲಿಗೆ ಇತ್ತು.
ಒಡನಾಟ ಇತ್ತಾ?
ಹೋಗಿ ಕೇಳಿದೆ, ಬರ್ಕೊಟ್ರು. ನೋಡಿ, ಈ ಥರದ್ದೊಂದು ಪುಟ್ಟ ಪುಟ್ಟ ಅವರ ಇನ್ಸ್ಪಿರೇಷನ್ಸು ನಮಗೆ ಯಾರ ಕಡೆಯಿಂದ ಬರುತ್ತೆ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಕೂಡ ಏನೋ ಒಂದು ನಮ್ಮಪ್ಪ ಏನೋ ಆಸಕ್ತಿ, ಭಾಳ ವಿಶೇಷವಾದ ಎಲ್ಲ ಏನೋ ಒಂದು ಅದಕ್ಕೆ ಪೂರಕವಾಗಿ ಅದಕ್ಕೆ ಅವಕಾಶ ಮಾಡಿಕೊಟ್ರು. ಹಂಗಾಗಿ ಅದನ್ನು ಪುಸ್ತಕ ಪಬ್ಲಿಷ್ ಮಾಡೋದು, ಆ ಥರದ ಇನ್ಸ್ಪಿರೇಷನ್ನು. ಆಮೇಲೆ ರೀಡಿಂಗು ನಿರಂತರವಾಗಿ ಎಲ್ಲ ಗೆಳೆಯರು ಅಲ್ಲಿ ಬಳಗ ಬೆಂಗಳೂರಲ್ಲಿ ಯೂನಿವರ್ಸಿಟಿನಲ್ಲಿ ನಾವು ವಿಶೇಷವಾಗಿ ನಮಗೆ ಒಡನಾಟ, ಲೇಖಕರುಗಳ ಒಡನಾಟ ನಿಧಾನವಾಗಿ ನಟರಾಜ್ ಉಳಿಯಾರ್, ಮುಕುಂದ್ ರಾಜ್, ಆರ್.ಜಿ. ನಾಗರಾಜ್ ಈ ಥರದವರು ಈಗ ಅಕಾಡೆಮಿ ಅಧ್ಯಕ್ಷರಾಗಿರೋಂಥವ್ರು, ಅವರವೆಲ್ಲ ನಮಗೆ ಒಡನಾಟ ಸಿಕ್ತು.
ಮುಕುಂದರಾಜ್ ಅಂದರೆ ಈಗ ಅಧ್ಯಕ್ಷರಾಗಿದ್ದಾರಲ್ಲ ಸಾಹಿತ್ಯ ಅಕಾಡೆಮಿ.
ಆ ಕಾರಣದಿಂದ ಅದರ ಬರವಣಿಗೆ ಇನ್ಸ್ಪಿರೇಷನ್ಸು ಅಲ್ಲಿ ಸ್ಟಾರ್ಟ್ ಆಯಿತು.